ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಶರಣ್ ಕುಮಾರ್ ಅಂತ.
ಶರಣ್ ಕುಮಾರ್.
ಹೌದು ಸರ್.
ಯಾವ ಊರು?
ನಾವು ಕಲಬುರಗಿ ಜಿಲ್ಲೆ ಉದ್ನೂರು ಗ್ರಾಮದವರು.
ಕಲಬುರಗಿ ಜಿಲ್ಲೆ
ಉದ್ನೂರು ಗ್ರಾಮ.
ಉದ್ನೂರು ಗ್ರಾಮ.
ಉದ್ನೂರು ಗ್ರಾಮ.
ಓಕೆ. ಏನು ಕೆಲಸ ಮಾಡ್ತೀರಾ ತಾವು?
ಸರ್, ನಾವು ಪ್ರೈವೇಟ್ ಕಾಲೇಜಲ್ಲಿ ITI ಕಾಲೇಜಲ್ಲಿ JTO ಮಾಡ್ತೀನಿ.
ಏನಂಗಂದರೆ?
ಅಂದರೆ junior training officer.
Junior training officer.
ಹೌದು ಸರ್.
ITI ಕಾಲೇಜಲ್ಲಿ.
ಹೌದು.
ಹೌದಾ? ಏನು ಸಮಸ್ಯೆ ಅಂತ ಬಂದಿದ್ರಿ ನೀವು ಇಲ್ಲಿ?
ಸರ್, ನಂದು ಸೊಂಟ ನೋವು ಮತ್ತು ಮೊಳಕಾಲು ನೋವು ಇತ್ತು ಸರ್.
ಎಷ್ಟು ದಿನದಿಂದ ಆಯಿತು?
ಸರ್, ಸುಮಾರು 2.5 ವರ್ಷದಿಂದ ಇತ್ತು.
2.5 ವರ್ಷದಿಂದ.
ಹೌದು ಸರ್.
ಸೊಂಟ ನೋವು ಮತ್ತು ಮೊಣಕಾಲು ನೋವು.
ಹೌದು ಸರ್.
ಮೊಣಕಾಲು ಅಂದರೆ ಮಂಡಿನಾ?
ಮಂಡಿ.
ಮಂಡಿ ನೋವು.
ಹಾಂ.
ಎಲ್ಲೆಲ್ಲಿ ತೋರಿಸಿದ್ರಿ ಹಿಂದೆ?
ಸರ್, ಸೋಲಾಪುರ್ ಮತ್ತು ಗುಲ್ಬರ್ಗಾದಲ್ಲಿ ತೋರಿಸಿದ್ದೀನಿ ಸರ್.
ಸೋಲಾಪುರ್ ಮತ್ತು ಗುಲ್ಬರ್ಗದಲ್ಲಿ ತೋರಿಸಿದ್ರಾ?
ಹೌದು ಹೌದು ಸರ್.
ಏನು ಹೇಳಿದ್ರಲ್ಲಿ ಡಾಕ್ಟ್ರು?
ಸರ್, ಏನಿಲ್ಲ, ಅದು ಮಂಡಿ ಸೌದಿದೆ ಅಂತ ಹೇಳಿದ್ರು ಸರ್.
ಮಂಡಿ ಸೌದಿದೆಯಾ?
ಹೌದು ಸರ್.
ನಿಮಗೆ ಸೌದಿದೆ ಅಂತ ಹೇಳಿದ್ರಾ?
ಹೌದು ಸರ್.
ಈ ವಯಸ್ಸಿಗೆ?
ಹೌದು ಸರ್.
ಸೊಂಟ?
ಸೊಂಟದಲ್ಲಿ ಏನಿಲ್ಲ.
ಸೊಂಟಕ್ಕೆ ಆಪರೇಷನ್ ಹೇಳಿದ್ರಾ?
ಇನ್ನೂ ಕೆಲವು ದಿವಸ ಆದ್ರೆ ಮಾಡ್ಬೇಕಂತ ಹೇಳಿದ್ರು ಸರ್.
ಇನ್ನು ಕೆಲವು ದಿವಸ ಆದ್ಮೇಲೆ ಮಾಡಬೇಕು.
ಹಾಂ, ಹೌದು ಸರ್.
ಮಂಡಿಗೆ ಹೇಳಿದ್ರ ಆಪರೇಷನ್ನು?
ಇಲ್ಲ ಸರ್, ಸೊಂಟಕ್ಕೆ ಹೇಳಿದ್ರಿ, ಮಂಡಿ ಸೌದಿದೆ ಅಂತ ಹೇಳಿದ್ರಿ.
ಸೌದಿದೆ ಅಂತ ಹೇಳಿದ್ರಾ? ಸೌದಿದೆ ಅಂತ ಹೇಳಿದರು.
ಹೌದು ಸರ್.
ಎಲ್ಲೆಲ್ಲಿ ತೋರಿಸಿದ್ರಿ?
ಸೋಲಾಪುರಲ್ಲಿ ತೋರಿಸಿದ್ದೀನಿ ಸರ್ ಮತ್ತು ಕಲಬುರಗಿಯಲ್ಲಿ ತೋರಿಸಿದ್ದೀನಿ ರೀ.
ಹೌದಾ?
ಹೌದು ಸರ್.
ಅಲ್ಲೂ ಹಾಗೆ ಹೇಳಿದ್ರಾ?
ಹಾಂ, ಎರಡೂ ಕಡೆಗೆ ಹೇಳಿದ್ದಾರೆ ಸರ್.
ಎರಡೂ ಕಡೆನೂ? ಹೌದಾ? ಇಲ್ಲಿಗೆ ಬರೋದು ಹೇಗೆ ಗೊತ್ತಾಯ್ತು ನಿಮಗೆ?
ಸರ್, ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ ನೋಡಿ ನಂಬಿ ಬಂದ್ಬಿಟ್ರಾ?
ಹೌದು ಸರ್. ಹೌದು ಸರ್.
ಓಕೆ. ಬಂದು ಎಷ್ಟು ದಿನ ಆಯ್ತು ಇಲ್ಲಿ?
ಸರ್, 15 ದಿವಸ ಆಯ್ತು ಸರ್.
15 ದಿವಸ ಆಯಿತಾ?
ಹೌದು ಸರ್.
ಈಗ ಎಷ್ಟು ವಾಸಿ ಆಯ್ತು ನಿಮಗೀಗ?
ಸರ್, 95% ವಾಸಿ ಇದೆ.
95% ವಾಸಿ ಆಯಿತಾ?
ಹೌದು ಸರ್, ಹೌದು.
ಈಗ ಸೊಂಟ ನೋವು ಇಲ್ವಾ?
ಇಲ್ಲ ಸರ್.
ಮಂಡಿ ನೋವು?
ಮಂಡಿ ನೋವು ಇಲ್ಲ ಸರ್.
ಈಗ ಸೌದಿದೆ ಅನ್ಸುತ್ತಾ?
ಇಲ್ಲ ಸರ್.
ಗ್ಯಾರಂಟಿ?
Guarantee sir.
ಎದ್ದು ನಿಂತ್ಕೊಳ್ಳಿ. ಕೂರ್ಬೋದಾ?
ಏನು ಸರ್?
ಕೂರ್ಬೋದಾ ಕೆಳಗಡೆ?
ಹಾಂ ಸರ್.
ಕೂತ್ಕೊಳ್ಳಿ. ಬಸ್ಕಿ ಹೊಡಿಬೋದಾ?
ಹೌದು ಸರ್.
ಗ್ಯಾರಂಟಿ?
ಹೌದು.
ಹೊಡೆದು ತೋರಿಸಿ ನೋಡೋಣ. ಕೂತ್ಕೊಳ್ಳಿ. ಮುಂಚೆ ಮಾಡ್ಲಿಕ್ಕಾಗ್ತಿತ್ತ ಹಂಗೆ?
ಆಗ್ತಿತ್ತು ಸರ್, ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಹೌದು.
ಪ್ರಾಬ್ಲಮ್ ಆಗ್ತಿತ್ತು. ಅಂತ ಎಲ್ಲ ಹತ್ಬೋದಿತ್ತಾ?
ಹಾಂ, ಹತ್ಬೋದು ಸರ್.
ಮೇಲೆಲ್ಲ ಹತ್ಬೋದಿತ್ತಾ?
ಹತ್ಬೋದು.
ಈಗ ನೋವು ಪೂರ್ತಿ ವಾಸಿ ಆಯ್ತಾ?
ವಾಸಿ ಇದೆ.
ಖಂಡಿತ?
ಖಂಡಿತ ಸರ್. ಮೊದಲು ನಿಮ್ಮ ಯೂಟ್ಯೂಬಲ್ಲಿ ನೀವು ಹೇಳಿರೋ ಪಥ್ಯನ ನೋಡಿ ಅರ್ಧ ನಂಗೆ ಕಡಿಮೆ ಆಗಿದೆ ಸರ್.
ಈಗ ಸೊಂಟ ನೋವಿಲ್ಲ? ಹಾಂ. ಹ್ಞೂ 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 ಪಥ್ಯ ಎಲ್ಲ ಮಾಡಿದ್ರಾ ಇಲ್ಲಿ ಬರ್ಲಿಕ್ಕೆ ಮುಂಚೆ?
ಆಮೇಲೆ ಹೌದು ಸರ್, ಬಿಫೋರ್ ಬರೋಕ್ಕಿಂತ ಮುಂಚೆ 3 ತಿಂಗಳು ಪಥ್ಯ ಮಾಡೇ ಬಂದಿದ್ದೀನಿಲ್ಲ ರೀ.
ಪಥ್ಯ ಮಾಡಿ ಆಗಲೇ ಕಮ್ಮಿ ಆಯಿತಾ?
ಹೌದು ಸರ್. ಹೌದು
ಏನೇನು ಪಥ್ಯ ಮಾಡಿದ್ರಿ?
ಸರ್. ಇವೆಲ್ಲ ವಾತದ ಶೀತ ಮತ್ತು ಅದು ಇವೆಲ್ಲ ಯೂಸ್ ಮಾಡಿಲ್ಲ ರೀ. ಆಮೇಲೆ ಬರೀ ಉಷ್ಣ ಪದಾರ್ಥಗಳು ಬಳಸೇನಿ ಸರ್.
ಬರೀ ಹೀಟ್ ಪದಾರ್ಥ ತಾವು ಬಳಸ್ತಾ ಇದ್ರಿ, ಶೀತ ಮತ್ತು ವಾಯು ಪದಾರ್ಥ ಬಳಸಲಿಲ್ಲ.
ಹೌದು ಸರ್. ಬಳಸಲಿಲ್ಲ ಸರ್.
ಎಷ್ಟು ಕಮ್ಮಿ ಆಗಿತ್ತಾಗ?
ಆಗ ನಂಗೆ 50% ಕಡಿಮೆ ಆಗಿದೆ ಸರ್.
ಅಂದರೆ ಪಥ್ಯ ಎಲ್ಲ ಮಾಡಬೇಕಲ್ಲ, ಒಳ್ಳೇದಾಗತ್ತೆ.
ಹಾಂ ಸರ್, ಡೆಫಿನೆಟ್ಲಿ.
ಅದರಿಂದ ಇಲ್ಲಿ ಬಂದಮೇಲೆ ಏನು ಚಿಕಿತ್ಸೆ ಮಾಡಿದ್ರಿ?
ಹಾಂ, ಒಳ್ಳೇದಾಯ್ತು. ಇಲ್ಲಿ ಬಂದ ಬಳಕ ಸರ್ ಕೀಲು ಜರುಗಿಸ್ಕೊಂಡೇನಿ ರೀ.
ಹ್ಞೂ ಹ್ಞೂ ಪಥ್ಯ ಕಂಟಿನ್ಯೂ ಮಾಡಿದ್ರಾ?
ಆಮೇಲೆ ಎಣ್ಣೆ ಉಜ್ಜಿನಿ ರೀ. ಆಮೇಲೆ ಕಂಟಿನ್ಯೂ ಮಾಡಿದ್ದೀನಿ.
15 ದಿವಸಕ್ಕೆ ಒಂದ್ಸಲ ಬರೋಕ್ಕೆ ಹೇಳಿತಾ?
ಹಾಂ, ಹೌದು ಸರ್.
ಈಗ 95% ಗುಣ ಆಯಿತು.
ಹೌದು ಸರ್.
ಗ್ಯಾರಂಟಿ ಗುಣ ಆಯಿತಾ?
ಗ್ಯಾರಂಟಿ ಗುಣ ಆಯಿತು.
ಹೌದಾ?
ಹೌದು ಸರ್.
ಎಷ್ಟು ಖರ್ಚಾಯಿತು 15 ದಿವಸಕ್ಕೆ?
ಸರ್, 5,000 ರೂಪಾಯಿ ಖರ್ಚಾಗಿದೆ ಸರ್.
5,000 ಖರ್ಚಾಯಿತಾ?
ಹೌದು ಸರ್.
ಈಗ ಮಂಡಿ ಸೊಂಟ ಎಲ್ಲ ಕ್ಲಿಯರ್ ಆಯಿತು.
ಕ್ಲಿಯರ್ ಆಗಿದೆ ಸರ್.
ಒಂದು ಸ್ಕ್ಯಾನಿಂಗ್ ದುಡ್ಡಿಗಿನ್ನ ಕಮ್ಮಿ ಆಯಿತಾ?
ಕಡಿಮೆ ಆಗಿದೆ ಸರ್.
ಹೌದಲ್ಲ?
ಹೌದು ಸರ್.
ಈಗ ಮಂಡಿ ಸೊಂಟ ಏನೂ ತೊಂದರೆ ಇಲ್ಲ?
ಇಲ್ಲ ಸರ್.
ಈಗ ಸವದಿಲ್ಲ ಅನ್ಸುತ್ತಾ?
ಇಲ್ಲ ಸರ್.
ಓಕೆ, ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲೆಲ್ಲ ಚೆನ್ನಾಗಿದೆ, ಬಂದು ನೀವು ಕೂಡ ಟ್ರೀಟ್ಮೆಂಟ್ ತೊಗೋಬೋದು ಅಂತ ಹೇಳ್ತೀನಿ ಸರ್.
ಇದಕ್ಕೆಲ್ಲ ಆಪರೇಷನ್ನು ಸ್ಕ್ಯಾನಿಂಗು ಬೇಕಾ?
ಇಲ್ಲ ಇಲ್ಲ ಸರ್, ನನ್ನ ಪ್ರಕಾರ ಬೇಕಿಲ್ಲ.
ಬೇಕಿರಲ್ವಾ?
ಇಲ್ಲ ಸರ್.
ಹಾಗೆ ವಾಸಿ ಮಾಡ್ಬೋದಾ?
ಮಾಡ್ಬೋದು ಸರ್.
ಎಣ್ಣೆ ಎಷ್ಟು ಸಲ ಉಜ್ಜಿದ್ರಿ?
ಸರ್, ಎಣ್ಣೆ ನಾನು 2ರಿಂದ 3 ಬಾರಿ ಉಜ್ಜಿದ್ದೀನಿ. ಜಾಸ್ತಿ ನೋವು ಇದ್ದಿಲ್ಲ ಸರ್, ಅದ್ರ ಸಲುವಾಗಿ 2ರಿಂದ 3 ಬಾರಿ.
3 ಸಲ ಉಜ್ಜಿದ್ರಾ?
ಹೌದು ಸರ್.
ಔಷಧಿ ಎಷ್ಟು ಸಲ ಪ್ರಯೋಗ ಮಾಡಿದ್ರಿ ದಿನಕ್ಕೆ?
ದಿನಕ್ಕೆ 3 ಬಾರಿ ಸರ್.
3 ಬಾರಿ.
ಹೌದು ಸರ್.
ಊಟಕ್ಕೆ ಮುಂಚೆ, ಊಟ ಆದಮೇಲೆ ಪಥ್ಯನೂ ಫಾಲೋ ಮಾಡಿದ್ರಿ.
ಹಾಂ. ಹಾಂ, ಪಥ್ಯನೂ ಫಾಲೋ ಆಗಿದೆ ಸರ್.
ಈಗ ಗುಣ ಆಗಿದೆ ಅನ್ಸುತ್ತಾ? ಈಗ ಎಣ್ಣೆ ಸಾಕಾ?
ಎಣ್ಣೆ ಉಜ್ತೀನಿ ಸರ್, ಇನ್ನೂ ಉಜ್ತೀನಿ.
ಇನ್ನೂ ಉಜ್ತೀರಾ? ಔಷಧಿ ಸಾಕಾ?
ಸಾಕು ಸರ್ ಔಷಧಿ.
ಈಗ ಕೀಲು ಜರಿಸ್ಕೋತೀರಾ?
ಹಾಂ, ಕೀಲು ಜರುಗಿಸ್ಕೋತೀನಿ ಸರ್.
ಓಕೆ, ಇನ್ನೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಚೆನ್ನಾಗಿದೆ, ಬಂದು ತೋರಿಸ್ಕೊಂಡು ವಾಸಿ ಮಾಡಿಕೊಡ್ರಿ ಅಂತ ಹೇಳ್ತೀನಿ ಅಷ್ಟೆ.
ಹೌದಾ?
ಹೌದು.
Thank you.
Thank you sir, ನಮಸ್ಕಾರ.